ಪ್ರೇಮಕವಿ ಎಂದೇ ಪ್ರಸಿದ್ಧರಾದ ಕೆ.ಎಸ್. ನರಸಿಂಹಸ್ವಾಮಿಯವರು ಮಂಡ್ಯ ಜಿಲ್ಲೆಯ ಕಿಕ್ಕೇರಿಯಲ್ಲಿ 1915ರಲ್ಲಿ ಜನಿಸಿದರು. ತಂದೆ ಕಿಕ್ಕೇರಿ ಸುಬ್ಬರಾಯ, ತಾಯಿ ಹೊಸಹೊಳಲು ನಾಗಮ್ಮನವರು. ಮೈಸೂರಿನಲ್ಲಿ ಆರಂಭಗೊಂಡ ಶಿಕ್ಷಣವು ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ BA ಮುಗಿಸುವಲ್ಲಿ ಅವರ ಓದು ಅಪೂರ್ಣವಾಗಿ ಮುಕ್ತಾಯವಾಯಿತು. 1943ರಲ್ಲಿ ಪ್ರಕಟಗೊಂಡ ಮೈಸೂರು ಮಲ್ಲಿಗೆ ಕವನ ಸಂಕಲನದ ಮೂಲಕ ಕನ್ನಡದ ಕಂಪನ್ನು ಜನಮನದಲ್ಲಿ ಹರಡಿದ ಜನಪ್ರಿಯ ಕವಿ ಕೆ.ಎಸ್. ನರಸಿಂಹಸ್ವಾಮಿಯವರು. ಮೈಸೂರು ಮಲ್ಲಿಗೆ ಕೃತಿಗೆ ದೇವರಾಜ ಬಹದ್ದೂರ್ ಪ್ರಶಸ್ತಿ, ಶಿಲಾಲತೆಗೆ ಮೈಸೂರು ರಾಜ್ಯದ ಸಂಸ್ಕೃತಿ ಪ್ರಸಾರ ಶಾಖೆಯ ಬಹುಮಾನ, ತೆರೆದ ಬಾಗಿಲು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ದುಂಡು ಮಲ್ಲಿಗೆಗೆ ಪಂಪ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳು ಕೆ.ಎಸ್ನವರ ಮುಡಿಗೇರಿವೆ. 1990ರಲ್ಲಿ ಮೈಸೂರಿನಲ್ಲಿ ನಡೆದ 60ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರೂ ಆಗಿದ್ದರು. ದೀಪದ ಮಲ್ಲಿ, ಉಂಗುರ, ಮನೆಯಿಂದ ಮನೆಗೆ, ಇರುವಂತಿಗೆ, ಒಲುಮೆ, ನವಪಲ್ಲವ ಮುಂತಾದ ಕವನ ಸಂಕಲನಗಳನ್ನು ರಚಿಸಿದ್ದಾರೆ. ಇವರ ಅನೇಕ ಕವಿತೆಗಳು ಇಂಗ್ಲಿಷ್, ಹಿಂದಿ, ಉರ್ದು ಭಾಷೆಗಳಿಗೂ ಅನುವಾದಗೊಂಡಿವೆ. ಪ್ರಸ್ತುತ ವಾಚಿಸುತ್ತಿರುವ ಕವನ ಸಂಬಳದ ಸಂಜೆ. ಇದನ್ನು ದೀಪದ ಮಲ್ಲಿ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಕವನದ ಶೀರ್ಷಿಕೆ ಸಂಬಳದ ಸಂಜೆ. ಸಂಬಳದ ಸಂಜೆ ಒಳಜೇಬು ಬೆಳಕಾಗಿರಲು ಮುಗುಳು ನಗೆ ಸೂಸಬೇಕು. ತಂದ ಹಣ ತುಂಡಾಗಿ ತಲೆನೋವು ಬಂದಿರಲು ಮಂದಲೆಗೆ ಹಾಸಬೇಕು. ಏಳೆಡೆಯ ಕಿರುಮನೆಗೆ 20 ರೂಪಾಯಿ ಬಾಡಿಗೆ ಚಾಚಬೇಕು. ಬೀದಿ ಅಂಚಿಗೆ ನಿಂತ ತಳವಿರದ ಪಿಪಾಯಿ ಮನೆತನಕ್ಕೆ ಇಷ್ಟು ಸಾಕು. ನೀರು ಹತ್ತುವುದಿಲ್ಲ, ದೀಪ ಹೊಳೆಯುವುದಿಲ್ಲ, ಇವು ಎಲ್ಲ ದೈವಚಿತ್ತ. ತೊಟ್ಟಿಲನು ಕಟ್ಟಿದರೆ ಮಂಚಕ್ಕೆ ಸ್ಥಳವಿಲ್ಲ, ಟ್ರಂಕ್ ಒನಕೆ ನನ್ನ ಸುತ್ತ. ಬಾಡಿಗೆಯ ಕೊಟ್ಟು ಭಾಗೀರಥಿಯ ದಾಟಿದೆನು, ಇನ್ನು ಉಸಿರಾಡಬಹುದೇ? ಸೀರೆಯಂಗಡಿಯವನು ಕೈ ಮುಗಿದು ನಿಂತಿಹನು, ಎಷ್ಟು ಸಲ ನಾಳೆ ನಾಳೆ. ಇನ್ನು ಹಾಲಿನ ಲೆಕ್ಕ 30 ಬಟ್ಟುಗಳು, ಹತ್ತರದ ಒಂದು ನೋಟು. ತರಕಾರಿಯವಳಂತೂ ನಗುನಗುತ ಬಂದಿಹಳು, ಗೋಡೆಯಲ್ಲಿ 10 ಗೀಟು.
ಪತ್ರಿಕೆಯ ಹುಡುಗ ಸೈಕಲ್ ಶಬ್ದ ಮಾಡುವನು, ಸ್ವಲ್ಪ ಹಣ ಕೊಟ್ಟು ಬಿಡಲೇ. ಸಂಪಾದಕೀಯದಲ್ಲಿ ನೂರಾರು ತಪ್ಪುಗಳು, ಹೋಗಿ ಬಾ ಎಂದು ಬಿಡಲೆ. ಎಲ ಎಲ ಸೌದೆಯವ ಕೊಡಲಿಯೊಂದಿಗೆ ಬಂದ, 7 ರೂಪಾಯಿ ತಾನೆ, ಏಳಲ್ಲ 6 ರೂಪಾಯಿ, ಸೌದೆ ಒಡೆದವನು ನಾನೇ. ಬಳೆಗಾರ ಬಂದ, ತಾಯಿ ಎಂದ, ಅವಳಿಲ್ಲ, ಕೆಮ್ಮುವುದು ಪಾಪ ಪ್ರಾಣಿ, ಇವನದನ್ನು ಕೊಟ್ಟು ಬಿಡುವೆನು, ಚರ್ಚೆ ಬೇಕಿಲ್ಲ, ನೊಂದಾಳು ನನ್ನ ರಾಣಿ. ಅಂಗಡಿಯ ಶೆಟ್ಟಿ ಬಂದರೆ ಅವನ ಉಂಗುರದ ಕೈಗೆ 30 ಸುರಿದು ಮನುವನದ ತನಕ ಹೋಗೇಳು ಎಂದಿತು ಜೀವ ಎದೆಯೊಳಗೆ ತಣ್ಣಗುರಿದು. ನನಗಿಂತ ಮೊದಲೇ ಕತ್ತೆಗಳು ಹೊರಟಿವೆ ಹೊರಗೆ, ಸಂಜೆಯಲ್ಲಿ ಸಣ್ಣ ಸೋನೆ, ಬಾಗಿಲಿಗೆ ಬೀಗವನ್ನು ಹಚ್ಚಿ ನಡೆಯುವುದುಂಟೆ, ಕಳ್ಳತನ ನಿನ್ನೆ ತಾನೆ. ಸಂಬಳದ ಸಂಜೆ ಒಳಜೇಬು ಬೆಳಕಾಗಿರಲು ಮುಗುಳು ನಗೆ ಸೂಸಬೇಕು. ತಂದ ಹಣ ತುಂಡಾಗಿ ತಲೆನೋವು ಬಂದಿರಲು ಮಂದಲೆಗೆ ಹಾಸಬೇಕು. ಕೆ.ಎಸ್ನವರ ಸಂಬಳದ ಸಂಜೆ ಕವನದ ಮೂಲಕ ದಾಂಪತ್ಯದ ಇನ್ನೊಂದು ಪಡಿಪಾಟಲನ್ನು ವಿವರಿಸಿದ್ದಾರೆ. ದಂಪತಿಗಳದು ಕಿರಿದಾದ ಮನೆ, ನೀರು ಬಾರದ ಸಮಸ್ಯೆ, ದೀಪ ಹತ್ತದ ಕಿರಿಕಿರಿ, ಮಗುವಿಗೆ ತೊಟ್ಟಿಲು ಕಟ್ಟಿ ತೂಗಲಾಗದ ಅಂಗೈಯಗಲದಲ್ಲಿ ವಾಸವಿರುವ ಗೃಹಸ್ಥನ ಮನೆಯ ಮುಂದೆ ಸಂಬಳದ ಸಂಜೆಯೇ ಬಾಕಿಗಾಗಿ ಬಂದು ನಿಲ್ಲುವ ಜನ ಒಂದೊಂದು ಬಗೆಯವರಲ್ಲ. ಸೌದೆಯನು ಕೊಡಲಿ ಹಿಡಿದು ಬಂದು ಕಾಸು ಕೇಳುತ್ತಿದ್ದಾನೆ. ಅವನಿಗೆ ಕೊಡಬೇಕಾದ 7 ರೂಪಾಯಿ ಸಂಬಳದ ಸಂಜೆಯವನ ಬದುಕಿನ 7-11 ತುಂಬುವುದರ ಸೂಚನೆಯನ್ನು ಕೊಡುತ್ತಿದೆ. ಅಷ್ಟೇ ಅಲ್ಲ, ಬಳೆಗಾರನು ಬಂದು ಹೆಂಡತಿಗೆ ಬಳೆ ನೀಡಿದ್ದರ ಕಾಸು ಕೇಳುತ್ತಿದ್ದಾನೆ. ಸಣ್ಣ ಸೋನೆ ಮಳೆದಿನದ ಅಂತ್ಯವನ್ನು ಮ್ಲಾನವಾಗಿ ಕಳೆಯುವಂತೆ ಮಾಡುತ್ತಿದೆ. ಬಾಗಿಲು ಹಾಕಿ ಹೊರಗೆ ಹೋಗುವುದೇ ಒಳಗೆ ಇರುವುದೇ ಎಂಬ ಕವನದ ವಾಕ್ಯ ಇಲ್ಲಿರಲಾರೆ ಅಲ್ಲಿಗೆ ಹೋಗಲಾರೆ ಎಂಬ ಭಾವವನ್ನು ವ್ಯಕ್ತಪಡಿಸುತ್ತದೆ.